ಯಾರು ಈ ಅಷ್ಟದಿಕ್ಪಾಲಕರು? 8 ದಿಕ್ಕಿನ ರಕ್ಷಕ ದೇವತೆಗಳೆಂದು ಕರೆಯಲ್ಪಡುವ ಅಷ್ಟದಿಕ್ಪಾಲಕರು ಹಿಂದೂ ಧರ್ಮದಲ್ಲಿ ದಿಕ್ಕುಗಳನ್ನು ಕಾಪಾಡುವ 8 ದೇವತೆಗಳ ಗುಂಪು. ಈ 8 ದೇವತೆಗಳು ಬ್ರಹ್ಮಾಂಡದ 8 ದಿಕ್ಕುಗಳನ್ನು ರಕ್ಷಿಸುತ್ತಾರೆ ಮತ್ತು ದಿಕ್ಕುಗಳ ರಕ್ಷಕ ದೇವತೆಗಳೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ಪ್ರತಿ ದಿಕ್ಪಾಲಕರು ನಿರ್ದಿಷ್ಟ ಕ್ಷೇತ್ರವನ್ನು ಹೊಂದಿದ್ದಾರೆ ಮತ್ತು ಅವರ ನೋಟ, ಶಕ್ತಿಗಳು ಹಾಗೂ ವಾಹನಗಳು ಸಹ ಭಿನ್ನವಾಗಿರುತ್ತವೆ. ಇಂದ್ರ ಸ್ವರೂಪ ಪೂರ್ವ ದಿಕ್ಕು. ಇಂದ್ರನು ದೇವತೆಗಳ ರಾಜ ಮತ್ತು ಸ್ವರ್ಗದ ಅಧಿಪತಿ. ಅವನ ಮೈಬಣ್ಣವು ಚಿನ್ನ ಮತ್ತು ಬಿಳಿ. ಅವನು ರಾಜ ಉಡುಪುಗಳನ್ನು ಧರಿಸುತ್ತಾನೆ. ಶಕ್ತಿ: ಇಂದ್ರ ವಜ್ರವನ್ನು ಹೊತ್ತವನು. ಇದು ಮಿಂಚನ್ನು ಸಂಕೇತಿಸುತ್ತದೆ. ಅವನನ್ನು ಯುದ್ಧ ಮತ್ತು ವಿಜಯದ ದೇವರು ಎಂದು ಪರಿಗಣಿಸಲಾಗುತ್ತದೆ. ವಾಹನ: 4 ದಂತಗಳನ್ನು ಹೊಂದಿರುವ ಬಿಳಿ ಆನೆ ಐರಾವತವು ಇಂದ್ರನ ವಾಹನವಾಗಿದೆ. ಇಂದ್ರನು ಮಳೆಯ ಅಧಿಪತಿಯೂ ಹೌದು. ಇದು ರೈತರಿಗೆ, ಬೆಳೆಗಳಿಗೆ ಮುಖ್ಯವಾಗಿದೆ. 2. ಅಗ್ನಿಸ್ವರೂಪ ಆಗ್ನೇಯ ದಿಕ್ಕು. ಅಗ್ನಿದೇವನ ಸ್ವರೂಪವು ಉಗ್ರವಾಗಿದೆ. ಅವನಿಗೆ 2 ಮುಖಗಳು ಮತ್ತು 7 ನಾಲಿಗೆಗಳು ಎಂದು ಪರಿಗಣಿಸಲಾಗಿದೆ. ಅವುಗಳ ಬಣ್ಣವು ಕೆಂಪು ಬಣ್ಣದ್ದಾಗಿದೆ ಮತ್ತು ಅವು ಬೆಂಕಿಯಿಂದ ಆವೃತವಾಗಿವೆ. ಶಕ್ತಿ: ಅಗ್ನಿದೇವರು ಯಜ್ಞ ಮತ್ತು ತ್ಯಾಗದ ದೇವರು. ಅವು ಶಕ್ತಿ, ಶುದ್ಧತೆ ಮತ್ತು ಬದಲಾವಣೆಯ ಸಂಕೇತಗಳಾಗಿವೆ. ವಾಹನ: ಮೇಷ, ಕುರಿ ಅಗ್ನಿಯ ವಾಹನ. ಅಗ್ನಿದೇವರನ್ನ ಯಾಗಗಳನ್ನು ಹೊರುವವನೆಂದು ಪರಿಗಣಿಸಲಾಗುತ್ತದೆ. ಅವನ ಮೂಲಕ ದೇವತೆಗಳಿಗೆ ಆರ್ಘ್ಯಗಳನ್ನು ಅರ್ಪಿಸಲಾಗುತ್ತದೆ. 3. ಯಮಸ್ವರೂಪ ದಕ್ಷಿಣ ದಿಕ್ಕು. ಭಗವಾನ್ ಯಮನ ನೋಟವು ಗಂಭೀರ ಮತ್ತು ನ್ಯಾಯಯುತವಾಗಿದೆ. ಅವನು ಕಪ್ಪು ಅಥವಾ ಕಡುನೀಲಿ ಬಣ್ಣದಲ್ಲಿರುತ್ತಾನೆ. ಶಕ್ತಿ: ಯಮ ಸಾವಿನ ದೇವರು. ಅವರು ಪಾಪ ಮತ್ತು ಪುಣ್ಯದ ಆಧಾರದ ಮೇಲೆ ಆತ್ಮಗಳನ್ನು ನಿರ್ಣಯಿಸುತ್ತಾರೆ. ಅದರಂತೆ ಮುಂದಿನ ಜನ್ಮಕ್ಕೆ ಕಳುಹಿಸುತ್ತಾರೆ. ವಾಹನ: ಯಮನ ವಾಹನ ಎಮ್ಮೆ, ಮಹಿಷ. ಯಮನನ್ನು ಸಮಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವನ ಸಹವರ್ತಿ ಚಿತ್ರಗುಪ್ತನು ಎಲ್ಲ ಜೀವಿಗಳ ಕಾರ್ಯಗಳ ಖಾತೆಯನ್ನು ಇಡುತ್ತಾನೆ. 4. ನೈಋತ್ಯ ಸ್ವರೂಪ ನೈಋತ್ಯ ದಿಕ್ಕು. ನೈಋತ್ಯ ನೋಟವು ಭಯಾನಕ ಮತ್ತು ಉಗ್ರವಾಗಿದೆ. ಅವರು ಅಶುಭ ಮತ್ತು ಗಾಢ ಬಣ್ಣದಲ್ಲಿರುತ್ತಾರೆ. ಆಗಾಗ್ಗೆ ಶಸ್ತ್ರಾಸ್ತ್ರಗಳಿಂದ ಶಸ್ತ್ರಸಜ್ಜಿತರಾಗಿದ್ದಾರೆ. ಶಕ್ತಿ: ನೈಋತ್ಯು ವಿನಾಶ ಮತ್ತು ಕ್ಷಾಮದ ದೇವರು. ಅವರನ್ನು ವಿಪತ್ತುಗಳು ಮತ್ತು ಅಶುಭ ಘಟನೆಗಳಿಗೆ ಕಾರಣವೆಂದು ಪರಿಗಣಿಸಲಾಗುತ್ತದೆ. ವಾಹನ: ಕತ್ತೆಯವರ ವಾಹನ. ನೈಋತ್ಯವನ್ನು ಪಾಪ ಮತ್ತು ಅಧರ್ಮದ ಸಂಕೇತವಾಗಿ ನೋಡಲಾಗುತ್ತದೆ.
5. ವರುಣ ಸ್ವರೂಪ, ಪಶ್ಚಿಮ ದಿಕ್ಕು. ವರುಣನ ನೋಟವು ಬೃಹತ್ ಹಾಗೂ ಜಲಮಯವಾಗಿದೆ. ಅವರು ನೀಲಿ ಬಣ್ಣವನ್ನು ಹೊಂದಿದ್ದಾರೆ. ಶಂಖ, ಮಕರ ಮತ್ತು ಮಾಲೆಗಳನ್ನು ಧರಿಸುತ್ತಾರೆ. ಶಕ್ತಿ: ವರುಣನು ನೀರಿನ ದೇವರು. ಅವನು ಸಾಗರಗಳು, ನದಿಗಳು, ಎಲ್ಲ ರೀತಿಯ ನೀರಿನ ಮೂಲಗಳ ಅಧಿಪತಿ. ವಾಹನ: ಮಕರ, ನೀರಿನ ಜೀವಿ. ಸಾಮಾನ್ಯವಾಗಿ ಮೊಸಳೆ ಅಥವಾ ಮೀನಿನಂತೆ ಇದನ್ನು ಚಿತ್ರಿಸಲಾಗಿದೆ. ಇದು ಅವರ ವಾಹನವಾಗಿದೆ. ವರುಣನನ್ನ ಸತ್ಯ ಮತ್ತು ಪ್ರತಿಜ್ಞೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಅವನು ನ್ಯಾಯ ಮತ್ತು ಧರ್ಮದ ರಕ್ಷಕ. 6. ವಾಯು ಸ್ವರೂಪ, ವಾಯುವ್ಯ ದಿಕ್ಕು. ವಾಯುದೇವತೆಯ ನೋಟವು ವೇಗವಾಗಿರುತ್ತದೆ ಹಾಗೂ ಕ್ರಿಯಾತ್ಮಕವಾಗಿರುತ್ತದೆ. ಅವರ ಬಣ್ಣ ಬಿಳಿ. ಅವರು ವೇಗ ಮತ್ತು ಚುರುಕುತನವನ್ನು ಸಂಕೇತಿಸುತ್ತಾರೆ. ಶಕ್ತಿ: ವಾಯುವು ಗಾಳಿಯ ದೇವರು. ಅವರು ಜೀವ ನೀಡುವ ಪ್ರಾಣವಾಯುವಿನ ಅಧಿಪತಿ. ವಾಹನ: ಜಿಂಕೆ ಅವರ ವಾಹನ. ವಾಯುದೇವತೆಯನ್ನ ಹನುಮಾನ್ ಮತ್ತು ಭೀಮನ ತಂದೆ ಎಂದು ಪರಿಗಣಿಸಲಾಗುತ್ತದೆ. ಅವರು ಜೀವನದ ಶಕ್ತಿ ಮತ್ತು ಚಲನೆಯ ಅಂಶವಾಗಿದ್ದಾರೆ. 7. ಕುಬೇರ ಸ್ವರೂಪ, ಉತ್ತರ ದಿಕ್ಕು. ಭಗವಾನ್ ಕುಬೇರನ ನೋಟವು ಕೊಬ್ಬಿದ ಮತ್ತು ಸಮೃದ್ಧಿಯಿಂದ ಕೂಡಿದೆ. ಅವರು ಸಾಮಾನ್ಯವಾಗಿ ಚಿನ್ನದ ಆಭರಣಗಳು, ರತ್ನಗಳಿಂದ ಅಲಂಕರಿತರಾಗಿದ್ದಾರೆ. ಶಕ್ತಿ: ಕುಬೇರನ ಸಂಪತ್ತು ಆಸ್ತಿಯ ದೇವರು. ಅವರು ಎಲ್ಲ ರೀತಿಯ ಭೌತಿಕ ಸಂಪತ್ತು ಸಮೃದ್ಧಿಗೆ ಕಾರಣವೆಂದು ಪರಿಗಣಿಸಲಾಗಿದೆ. ವಾಹನ ಮನುಷ್ಯ ಅಥವಾ ಕತ್ತೆ, ಪುರುಷ ಅಥವಾ ಕಾರ್ ಅವರ ವಾಹನವಾಗಿದೆ. ಕುಬೇರನನ್ನ ಯಕ್ಷರ ರಾಜ ಎಂದು ಪರಿಗಣಿಸಲಾಗಿದೆ. ಸಂಪತ್ತು ಮತ್ತು ಆಸ್ತಿಯ ರಕ್ಷಕರಾಗಿದ್ದಾರೆ. 8. ಈಶಾನ್ ಸ್ವರೂಪ, ಈಶಾನ್ಯ ದಿಕ್ಕು. ಈಶಾನ್ ದೇವನ ನೋಟವು ಶಾಂತ ಮತ್ತು ದೈವಿಕವಾಗಿದೆ. ಅವನನ್ನು ಗಂಗಾ ಜಲದಿಂದ ಅಲಂಕರಿಸಿದ ಶಿವನಂತೆ ಚಿತ್ರಿಸಲಾಗಿದೆ. ಶಕ್ತಿ: ಈಶಾನ್ ಶಿವನ ಒಂದು ರೂಪ. ಆಧ್ಯಾತ್ಮಿಕತೆ, ಮೋಕ್ಷ ಮತ್ತು ಧ್ಯಾನದ ಸಂಕೇತವಾಗಿದ್ದಾರೆ. ವಾಹನ: ವೃಷಭ ಅವರ ವಾಹನ. ಈಶಾನನ್ನ ಶಿವನ ಅಂತಿಮ ರೂಪವೆಂದು ಪರಿಗಣಿಸಲಾಗುತ್ತದೆ. ಅವನು ಎಲ್ಲ ದಿಕ್ಕುಗಳ ಶಕ್ತಿಯ ಮೂಲ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.